ಹಾಯ್ ಎಲ್ಲರಿಗೂ ನಮಸ್ಕಾರ. Simply beautiful life ವ್ಲಾಗ್ಗೆ ಸ್ವಾಗತ. ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಟೀ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನಾನು ಸ್ಪೆಷಲಾಗಿ ಬೆಲ್ಲದ ಟೀ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂತ ಏನಿಲ್ಲ, ನಮ್ಮ ಮನೇಲಿ ಯಾವಾಗಲೂ ಬೆಲ್ಲದ ಟೀನೇ ಜಾಸ್ತಿ ಕುಡಿಯೋದು. ಸೊ ಹಾಗಾಗಿ ಬೆಲ್ಲದ ಟೀ ಮಾಡ್ತಾಯಿದ್ದೀನಿ. ಯಾರಾದರೂ ರಿಲೇಟಿವ್ ಬಂದಿದ್ದರೆ ಅಥವಾ ಬೇರೆ ಯಾರಾದರೂ ಮನೆಗೆ ಬಂದಿದ್ದರೆ ಮಾತ್ರ ನಾವು ಸಕ್ಕರೆ ಟೀನ ಕಾಯಿಸ್ಕೋತೀವಿ, ಇಲ್ಲಾಂದರೆ ಬೆಲ್ಲದ ಟೀನೇ ಪ್ರಿಫರ್ ಮಾಡ್ತೀವಿ. ಪ್ರತಿ ಸಲನೂ ಬೆಲ್ಲದ ಟೀ ಮಾಡಬೇಕಾದ್ರೆ, ಬೆಲ್ಲದ ಕಾಫಿ ಮಾಡಬೇಕಾದ್ರೆ ಬೆಲ್ಲನ ಪುಡಿ ಮಾಡಿಟ್ಕೊಂಡು ಅದು ಕರ್ಗೋವರೆಗೂ ವೆಯ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಅದರಿಂದ ಬೆಲ್ಲದ ಟೀ, ಬೆಲ್ಲದ ಕಾಫಿ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಈ ಥರ ಒಂದು ಸಲ ಬೆಲ್ಲದ ಪಾಕನ ಮಾಡಿಟ್ಕೊಳ್ಳಿ, ನೀವು ಸಕ್ಕರೆಯಲ್ಲಿ ಕಾಫಿ ಮಾಡೋದನ್ನು ಮರ್ತೇ ಬಿಡ್ತೀರ, ಯಾವಾಗಲೂ ಬೆಲ್ಲನೇ ಯೂಸ್ ಮಾಡ್ತಾ ಇರ್ತೀರ. ಬೆಲ್ಲದ ಪಾಕ ಮಾಡಿಕೊಂಡ್ರೆ ನಮಗೆ ತುಂಬ ರೀತಿ ಬೆನಿಫಿಟ್ ಇದೆ. ಬರೀ ಕಾಫಿ ಟೀಗಷ್ಟೇ ಅಲ್ಲ, ಇನ್ಸ್ಟೆಂಟಾಗಿ ಪಾಯಸ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ಕಾಫಿ ಟೀ ಮಾಡ್ಕೋಬೋದು, ಜ್ಯೂಸ್ ಮಾಡ್ಕೋಬೋದು, ಮಿಲ್ಕ್ ಶೇಕ್ ಮಾಡ್ಕೋಬೋದು. ಏನು ನೀವು ಎಲ್ಲ ಥರನೂ ನಾವು ಬೆಲ್ಲದ ಪಾಕನ ಯೂಸ್ ಮಾಡ್ಬೋದು. ಮತ್ತು ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟನ್ನು ಮಾತ್ರ ನಾವು ಆ್ಯಡ್ ಮಾಡ್ಕೋಬೋದು. ನಿಮಗೆ ಕಮ್ಮಿ ಶುಗರ್ ಸ್ವೀಟ್ ಬೇಕಂತ ಅಂದರೆ ಕಮ್ಮಿ ಬೆಲ್ಲದ ಪಾಕನ ಹಾಕ್ಕೋಬೋದು, ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಸೊ ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ನನಗೆ ಈ ಮೆಥಡ್ ತುಂಬ ಇಷ್ಟ, ನಾನು ಅದಕ್ಕೆ ಯಾವಾಗಲೂ ಇದನ್ನೇ ಫಾಲೋ ಮಾಡ್ತೀನಿ. ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಬೆಲ್ಲದ ಟೀ ಅಥವಾ ಕಾಫಿ ಟ್ರೆಂಡಿಂಗಲ್ಲಿದೆ ಅಲ್ವಾ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟೀ ಎಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ತಿಂಡಿಗೆ ಇವತ್ತು ಪಲಾವ್ನ ಮಾಡ್ತಾಯಿದ್ದೀನಿ. ಪಲಾವ್ಗೆ ಇದೇ ಥರ ತರಕಾರಿಗಳನ್ನ ಹಾಕಬೇಕು ಅಂತ ಏನಿಲ್ಲ, ನಮ್ಮ ಮನೇಲಿ ಏನಿರುತ್ತೋ ಅದನ್ನು ನಾವು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅಡುಗೆ ಅನ್ನೋದು ಹೀಗೆ ಇರಬೇಕು, ಹೀಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಮಾತ್ರ ಅಡುಗೆ ಅನ್ನೋ ಆ ಥರ ಎಲ್ಲ ಏನಿಲ್ಲ. ನಾವು ಹೆಂಗೆ ಮಾಡಿದ್ರೂ ಅದು ಅಡುಗೆನೇ, ಬಟ್ ರುಚಿಯಾಗಿರಬೇಕು ಅಷ್ಟೇ. ಪ್ರೀತಿಯಿಂದ ಮಾಡಿದ್ರೆ ಎಲ್ಲರಿಗೂ ತುಂಬ ಇಷ್ಟ ಆಗತ್ತೆ. ಯಾವುದೇ ಒಂದು ಪದಾರ್ಥ ಇದ್ದರೂ ಇಲ್ಲ ಅಂದ್ರೂ ಅಡುಗೆನ ಖಂಡಿತವಾಗ್ಲೂ ಮಾಡ್ಬೋದು, ಮಾಡೋ ಮನಸ್ಸಿರಬೇಕು ಅಷ್ಟೇ. ಸ್ಟವ್ನ ಆನ್ ಮಾಡಿಬಿಟ್ಟು ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಟೊಮೊಟೊ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂಥ ತರಕಾರಿನ ಹಾಕಬೇಕು. ನಾನಿವತ್ತು ಕ್ಯಾರೆಟ್, ಬೀನ್ಸ್, ನವಿಲ್ಕೋಸು ಮತ್ತು ಆಲೂಗೆಡ್ಡೆನ ಹಾಕಿದ್ದೀನಿ. ನಮ್ಮ ಮನೇಲಿ ಬಟಾಣಿ ಇರಲಿಲ್ಲ, ಸೊ ಹಾಗಾಗಿ ನಾನು ಅದನ್ನೇನು ಯೂಸ್ ಮಾಡ್ಕೊಂಡಿರಲಿಲ್ಲ. ಬಟಾಣಿ ಬದಲು ಕಡಲೆಕಾಳು ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಏನಿರುತ್ತೋ ಅದರಲ್ಲೇ ಮಾಡಿದ್ರೇ ಅಡುಗೆ ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿರಲಿಲ್ಲ, ಸೊ ಹಾಗಾಗಿ ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಖಾರ ಪುಡಿನ ಹಾಕ್ಕೊಂಡ್ರೆ ಸಾಕು. ಅದಾಗಿದ್ದಾದಮೇಲೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಥರ ಹಾಕಿ ನೀರು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನೀರು ಚೆನ್ನಾಗಿ ಕುದ್ದಿದ್ದಾದಮೇಲೆ ಈ ಟೈಮಲ್ಲಿ ನೀವು ಉಪ್ಪು ಖಾರ ನೋಡಿ ಹಾಕೋಬೋದು. ಉಪ್ಪು ಕಮ್ಮಿ ಇದ್ದರೆ, ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಅಥವಾ ಖಾರ ಪುಡಿ ಹಾಕಿ ಅಲ್ಲಿಗೆ ಬ್ಯಾಲೆನ್ಸ್ ಮಾಡ್ಕೋಬೋದು. ಅದಕ್ಕಾದಮೇಲೆ ನಾವು ಅಕ್ಕಿ ತೊಳೆದಿಟ್ಕೊಂಡಿರ್ತೀವಲ್ಲ, ಅಕ್ಕಿನ ಹಾಕಿ ಚೆನ್ನಾಗಿ ಕುದಿಸಿ ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕಿ ಮೇಲೆ ಸ್ವಲ್ಪ ನಿಂಬೆಹಣ್ಣು, ಒಂದು ಎರಡು ಚಮಚದಷ್ಟು ತುಪ್ಪನ ಹಾಕಿದ್ರೆ ಸಖತ್ತಾಗಿರೋ ಪಲಾವ್ ರೆಡಿಯಾಗಿರುತ್ತೆ. ನೀವು ಇದಕ್ಕೆ ಬಾಸುಮತಿ ಅಕ್ಕಿನಾದರೂ ಯೂಸ್ ಮಾಡ್ಬೋದು, ಸೋನಾ ಮಸೂರಿ ಅಕ್ಕಿನಾದರೂ ಯೂಸ್ ಮಾಡ್ಬೋದು, ಏನಾದರೂ ಯೂಸ್ ಮಾಡ್ಬೋದು. ನಾನಿವತ್ತು ಡಿಪೋ ಅಕ್ಕಿಲಿ ಮಾಡ್ತಾಯಿದ್ದೀನಿ, ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿರುತ್ತೆ.
ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅದ್ರ ಜೊತೆ ನಾನು ರೈತಾನ ಮಾಡ್ಕೋತಾ ಇದ್ದೀನಿ. ಪಲಾವ್ ಅಂದ್ರೇ ರೈತ ಇರಲೇಬೇಕು, ರೈತ ಇಲ್ಲ ಅಂದರೆ ಅದು ಪಲಾವ್ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೆ ನಾನು ಚಿಕ್ಕದಾಗಿ ಒಂದೆರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸೌತೆಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಮೊಸರು ಬೇಕು, ಎಷ್ಟು ನೀರು ಬೇಕು ಅಂತ ನಿಮಗೆ ಅನುಗುಣವಾಗಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನು ಒಂದು ಬಟ್ಲು ಮೊಸರನ್ನ ತೊಗೊಂಡಿದ್ದೀನಿ, ಅದೇ ಒಂದು ಬಟ್ಲು ನೀರನ್ನ ತೊಗೊಂಡು ಎರಡನ್ನೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೈತ ರೆಡಿ ಆಗುತ್ತೆ. ನಿಮಗೆ ಗಟ್ಟಿಗೆ ಬೇಕಾದರೆ ಗಟ್ಟಿಗೆ ಮಾಡ್ಕೋಬೋದು, ಇಲ್ಲ ತೆಳುಗೆ ಇಷ್ಟಪಡ್ತೀರಾ ಅಂದರೆ ಸ್ವಲ್ಪ ತೆಳುಗೆ ಮಾಡ್ಕೋಬೋದು. ನಮ್ಮನೆಯಲ್ಲಿ ತುಂಬ ಗಟ್ಟಿನೂ ತಿನ್ನಲ್ಲ, ತುಂಬ ತೆಳುನೂ ತಿನ್ನಲ್ಲ, ಸ್ವಲ್ಪ ನಾನು ಮೀಡಿಯಮಲ್ಲಿ ಮಾಡ್ಕೊಂಡಿರ್ತೀನಿ. ಅದರಲ್ಲೂ ಪಲಾವ್ ಜೊತೆಗೆ ರೈತ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಅದಾಗಿದ್ದಾದಮೇಲೆ ಪಲಾವ್ ಇಷ್ಟು ಮಾಡೋ ಅಷ್ಟೊತ್ತಿಗೆ ಪಲಾವ್ ವಿಷಲ್ ಕೂಡ ಹೋಗಿತ್ತು, ಕೂಲ್ ಆಗಿತ್ತು ಕುಕ್ಕರು. ಸೊ ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನಾನು ಡಿಪೋ ಅಕ್ಕಿಲಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಡಿಪೋ ಅಕ್ಕಿಲಿ ಮಾಡಿದ್ರೂ ತುಂಬ ಉದುದ್ರಾಗೇ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ, ಅಡುಗೆನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋ ಥರ ಏನಿಲ್ಲ, ನಾವು ಹೇಗೆ ಮಾಡಿದ್ರೂ ಅಡುಗೆ ಚೆನ್ನಾಗಿ ಬರುತ್ತೆ. ಉಪ್ಪು ಖಾರ ಒಂದು ಚೆನ್ನಾಗಿ ಹಾಕಬೇಕು ಅಷ್ಟೇ. ಸೊ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಇವತ್ತು ಬಾಕ್ಸಿಗೂ ಅದನ್ನೇ ಪ್ಯಾಕ್ ಮಾಡಿದ್ದೆ ನಾನು. ರಾಗಿ ಗಂಜಿ, ಅದ್ರ ಜೊತೆ ಪಲಾವು ಮತ್ತು ರೈತನ ಕೊಟ್ಟಿದ್ದೆ. ಪಲಾವ್ ಮಾತ್ರ ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ರೈತಾಗೂ ಪಲಾವ್ಗೂ ಕಾಂಬಿನೇಷನ್ ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನಾನು ಮಧ್ಯಾಹ್ನ ಇವ್ರಿಗೆ ಬಾಕ್ಸ್ಗೂ ಕೂಡ ಇದನ್ನೇ ಪ್ಯಾಕ್ ಮಾಡಿದ್ದೆ, ಪಲಾವು ಮತ್ತು ಅದ್ರ ಜೊತೆ ಸ್ವಲ್ಪ ರಾಗಿ ಗಂಜಿ. ರಾಗಿ ಗಂಜಿ ನಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಈ ಬೇಸಿಗೆಯಲ್ಲಿ ರಾಗಿ ಗಂಜಿ ಕುಡ್ದಿಲ್ಲ ಅಂದರೆ ಅದು ಊಟನೇ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ರಾಗಿ ಗಂಜಿ ಎನಿ ಟೈಮ್ ಮಾಡಿರ್ತೀನಿ, ಅದ್ರ ಜೊತೆ ರೈತ. ಸೊ ಇಷ್ಟನ್ನು ಅವರಿಗೆ ಊಟಕ್ಕೆ ಪ್ಯಾಕ್ ಮಾಡಿದ್ದೆ. ಇಷ್ಟು ಆಗೋಷ್ಟೊತ್ತಿಗೆ, ಊಟ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಆಗೋಗಿತ್ತು. ಹೊರಗಡೆ ಹೋಗಬೇಕು ಅಂತ ಹೊರಟಿದ್ವಿ. ಸೊ ಎಷ್ಟು ಬೇಗ ಮಾಡಿಕೊಂಡ್ರು ಕೆಲಸ ಮುಗಿತಾನೇ ಇರಲಿಲ್ಲ. ಸೊ ಆದಷ್ಟು ಬೇಗ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಆಗ್ತಾಯಿದ್ವಿ. ಯಾಕಂದರೆ ಊರಿಂದ ಸ್ವಲ್ಪ ರಿಲೇಟಿವ್ಸ್ ಬಂದಿದ್ದರು. ಸೊ ಹೊರಗಡೆ ಕರ್ಕೊಂಡು ಎಲ್ಲಾದರೂ ಹೋಗಬೇಕಿತ್ತು ಆಚೆಗೆ. ಬಟ್ ಇವಾಗ ಮನೇಲಿ ಪಾಪು ಇರೋದ್ರಿಂದ ತುಂಬ ದೂರ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲೇ ಎಲ್ಲಾದರೂ ಮನೆ ಹತ್ರನೇ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಹೊರಟಿದ್ದೀವಿ. ಅದ್ರ ಜೊತೆ ಅಡುಗೆ ಮಾಡಿಟ್ಟು ಹೋದರೆ ಬಂದ ತಕ್ಷಣ ಊಟ ಮಾಡ್ಕೋಬೋದು ಅನ್ನೋ ರೀಸನ್ನಿಗೆ ಎಲ್ಲನೂ ಬೇಗ ಬೇಗ ಮಾಡ್ತಾಯಿದ್ದೀವಿ. ರಾಗಿ ಗಂಜಿ ಮಾಡಿದ್ದೆ. ರಾಗಿ ಗಂಜಿ ಮಾಡೋದು ತುಂಬ ಈಸಿ, ನಾನು ತುಂಬ ಸಲ ತೋರಿಸಿದ್ದೀನಿ. ನೀರನ್ನ ಕಾಯೋಕೆ ಇಟ್ಬಿಟ್ಟು ನೀರು ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಇನ್ನೊಂದು ಪಾತ್ರೆಯಲ್ಲಿ ಹಸಿ ಹಿಟ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಗಂಟು ಹೊಡ್ಕೊಂಡು ಕುದೀತಿರೋ ನೀರಿಗೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ರಾಗಿ ಗಂಜಿ ರೆಡಿ ಆಗುತ್ತೆ. ನಾನು ಶಾಪಿಂಗ್ ಹೋಗಬೇಕು ಅಂತ ಹೇಳಿದ್ನಲ್ವಾ, ಸೊ ಶಾಪಿಂಗ್ ಅಂದರೆ ತುಂಬ ದೊಡ್ಡದಾಗಿ ಏನು ಮಾಡಲಿಲ್ಲ. ಸೊ ಇಲ್ಲೇ ಹತ್ರದಲ್ಲಿ ತೊಗೊಂಡು ಬಂದ್ವಿ ಒಂದು ಶಾಪಲ್ಲಿ. ಸೊ ನಮ್ಮ ಅಕ್ಕ ಬಂದಿದ್ದರು, ನಮ್ಮ ಅಕ್ಕನಿಗೆ ಒಂದೆರಡು ಟಾಪ್ಸ್ಗಳು ಡ್ರೆಸ್ಗಳು ತೊಗೊಂಡ್ಲು ಅವಳು, ನಾನು ಒಂದೆರಡು ಟಾಪ್ಗಳನ್ನ ತೊಗೊಂಡೆ. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ನೋಡಿ, ಚೆನ್ನಾಗಿದೆಯಾ ಅಂತ. ಸೊ ಇಷ್ಟ ಆಯಿತು. ಜಾಸ್ತಿ ಏನು ಕೊಡಲಿಲ್ಲ, ಇದಕ್ಕೆ ತ್ರೀ ಹಂಡ್ರೆಡ್ ಅದಕ್ಕೆ ತ್ರೀ ಹಂಡ್ರೆಡ್ ಅಷ್ಟೇ ಕೊಟ್ಟಿದ್ದು. ಸೊ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಇದಕ್ಕೆ ವೈಟ್ ಕಲರ್ ಪ್ಯಾಂಟ್ ಇತ್ತು, ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ಅದಕ್ಕೆ ಬ್ಲೂ ಕಲರ್ ಪ್ಯಾಂಟ್ ಇರಲಿಲ್ಲ, ಸೊ ನಾನು ಹಾಗಾಗಿ ತೊಗೊಂಡೆ. ನಿಮಗೆ ವಿಡಿಯೋದಲ್ಲಿ ಇದು ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಎರಡೂ ತುಂಬ ಚೆನ್ನಾಗಿತ್ತು ಅನ್ನೋ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ತೊಗೊಂಡು ಬಂದ್ವಿ. ಇದ್ರ ಜೊತೆ ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಡ್ತೀನಿ. ಇಷ್ಟ ಆಗಿದ್ದರೆ thank you.